ನಮಸ್ಕಾರ, ಹೆಸರು ರಕ್ಷಿತ್ ಅಂತ. ನಾನು Serval India Animal Nutrition Private Limited. ಇದು milk replacer company, France based milk replacer ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿರೋದು. ನಾನೀಗ ಸದ್ಯಕ್ಕೆ ಸೌತ್ ಇಂಡಿಯಾ ಫುಲ್ ವರ್ಕ್ ಮಾಡ್ತಾಯಿದ್ದೀನಿ, ಏಳು ಸ್ಟೇಟ್ ನೋಡ್ಕೊತಿರೋದು. ಈಗ ಕರ್ನಾಟಕದಲ್ಲಿ ಬಂದು ಮೇಜರ್ ಹಸು ಕರುಗಳಿಗೆ, ಕುರಿ ಮರಿಗೆ, ಹಂದಿ ಮರಿಗಳಿಗೆ, ಮೇಕೆ ಮರಿಗೆ ಮತ್ತು ಹಾಲು ಹಾಲು ಮಿಲ್ಕ್ ರಿಪ್ಲೇಸರ್ ಇದೆ, ಅಂದರೆ ಬದಲಿ ಹಾಲಿನ ಪುಡಿ ಅಂತ. ಈ ಕರುಗಳಿಗೆ ಹಾಲು ಬದಲು ಹಾಲು ಪೌಡರ್ ಕೊಡೋದು. ಈಗ ನಾವು ಬಂದ್ಬಿಟ್ಟು ಕನಕಪುರದಲ್ಲಿದ್ದೀವಿ, ಕನಕಪುರ ಫಾರ್ಮಲ್ಲಿದ್ದೀವಿ. ಇದು ಬಂದ್ಬಿಟ್ಟು ಈಗ ಏಳು ಕರುಗಳಿದ್ದಾವೆ ಮಿಲ್ಕ್ ರಿಪ್ಲೇಸರ್ ಯೂಸ್ ಮಾಡಿರೋಂಥವು. ನೀವು ಇಲ್ಲೇ ನೋಡ್ತಿರ್ಬೋದು. ಇದರಲ್ಲಿ ಐದು ಕರುಗಳ್ದು ಹಾಲು ನಿಲ್ಲಿಸಿದೆ ಆಲ್ಮೋಸ್ಟು. ಅದರಲ್ಲಿ ನಾಲ್ಕು ಕರುಗಳು ಬಂದು ನೀವು ನೋಡ್ತಿರೋವೆಲ್ಲ ನಿಂತಿರೋದು ಎರಡು ಇದೆಯಲ್ಲ, ಅವೆಲ್ಲ ಐದರಿಂದ ಆರು ತಿಂಗಳು ಏಜ್ ಇರ್ಬೋ ಏಜ್ ಇದೆ. ಮತ್ತು ಇನ್ನು ಕೆಳಗಡೆ ಮಲಗಿರೋದು ಒಂದು ಬಂದು ಮೊನ್ನೆ ಹಾಲು ನಿಲ್ಲಿಸಿರೋದು, ಮೂರುವರೆ ತಿಂಗಳಾಗಿದೆ. ಇನ್ನು ಮಲಗಿರೋದ್ರಲ್ಲಿ ಇನ್ನು ಹಾಲು ಕುಡಿತಾ ಇದ್ದಾವೆ. ಇನ್ನು ಎರಡೂವರೆ ತಿಂಗಳದೊಂದಿದೆ, ಎರಡು ತಿಂಗಳದೊಂದಿದೆ. ಮತ್ತು ಇನ್ನು ಅಲ್ಲಿ ನಿಂತಿರೋದು ನೋಡ್ಬೋದು, ಅವೆಲ್ಲ ಐದು ತಿಂಗಳು ಕರುಗಳು. ಈಗ ಟೋಟಲ್ ಬಂದ್ಬಿಟ್ಟು ಇಲ್ಲಿ ಏಳು ಕರುಗಳಿದ್ದಾವೆ, ಏಳು ಕರುಗಳಿದ್ದಾವೆ.
ಏಳು ಕರುಗಳಿದ್ದಾವೆ ಇಲ್ಲಿ. ಓಕೆ, ಇವ್ರು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ ಹಾಲಿನ ಪೌಡ್ರು?
ಈಗ ಏಳು ಕರುಗಳು ಅಂದರೆ ಈಗ ಲಾಸ್ಟ್ ಬ್ಯಾಚಿಂದ ಅಷ್ಟೇ ಯೂಸ್ ಮಾಡ್ತಾ ಇರೋದು.
ಹ್ಞೂ
ಈಗ ಅಂದರೆ ಆರರಿಂದ ಏಳು ತಿಂಗಳಿಂದ ಯೂಸ್ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಲಾಸ್ಟ್ ಬ್ಯಾಚ್ ಕಂಪ್ಲೀಟ್ ಯೂಸ್ ಆಗಿರೋದು. ಇದು ಮಿಲ್ಕ್ ರಿಪ್ಲೇಸರಲ್ಲಿ ಬೆಳೆದಿರೋ ಕರುಗಳೇ ಎಲ್ಲ.
ಕರು ಹಾಕಿ ಎಷ್ಟು ದಿವಸದಿಂದ ಶುರು ಮಾಡಿದ್ದಾರೆ ಇವರು?
ಕರು ಹಾಕಿ ಐದು ದಿನಕ್ಕೆ ಸ್ಟಾರ್ಟ್ ಮಾಡಬೇಕು ಮಿಲ್ಕ್ ರಿಪ್ಲೇಸರ್ನ. ಮತ್ತು ಅದರಲ್ಲಿ ಬಂದ್ಬಿಟ್ಟು ನೀವು ಟ್ರಾನ್ಸಿಷನ್ ಅಂತ ಮಾಡಬೇಕು. ಹೆಂಗೆ ಅಂದರೆ ಫಸ್ಟ್ನೇ ದಿನ ಅರ್ಧ ಲೀಟ್ರು ನಾರ್ಮಲ್ ಈಗ ಹಸು ಹಾಲು ಜೊತೆ, ಎರಡನೇ ದಿನ ಒಂದು ಲೀಟ್ರು ಕೊಡಬೇಕು, ಮೂರನೇ ದಿನ ಒಂದೂವರೆ ಲೀಟ್ರು, ನಾಲ್ಕನೇ ದಿನದಿಂದ ಎರಡು ಲೀಟ್ರ್ ಬೆಳಿಗ್ಗೆ, ಎರಡು ಲೀಟ್ರ್ ಸಂಜೆ ಕೊಡ್ತೀರ. ಹಾಗೆ ನೀವು ಬಾಡಿ ವೇಟಿಗೆ ತಕ್ಕನಾಗಿ ಇನ್ಕ್ರೀಸ್ ಮಾಡ್ತಾ ಹೋಗಬೇಕು. ಒಂದೂವರೆ ತಿಂಗಳ ತನಕ ಅದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಒಂದೂವರೆ ತಿಂಗಳು ಆದಮೇಲೆ ಮತ್ತೆ ನೀವು ಫೀಡು ಡ್ರೈ ಮ್ಯಾಟ್ರ್ ಏನು ಕೊಡ್ತೀರಾ, ಕಾಫ್ ಸ್ಟಾರ್ಟರ್ ಕೊಡ್ತಿರ್ತೀರ, ಅದೆಷ್ಟು ತಿಂತಿದೆಯೋ ಅದಕ್ಕೆ ಬ್ಯಾಲೆನ್ಸ್ ಆಗೋ ಥರ ನೀವು ಹಾಲನ್ನು ಕಡಿಮೆ ಮಾಡ್ತಾ ಬರಬೇಕು ಮೂರು ತಿಂಗಳ ತನಕ. ಮೂರು ತಿಂಗಳು ನೀವು ಕ್ಲೋಸ್ ಮಾಡಬೇಕು. ಅಂದರೆ ತೊಂಬತ್ತು ದಿನಕ್ಕೆ ನೀವು ಕ್ಲೋಸ್ ಮಾಡ್ತೀರಾ. ತೊಂಬತ್ತು ದಿನಕ್ಕೆ ಕ್ಲೋಸ್ ಆದಮೇಲೆ ನೀವು ನಾರ್ಮಲ್ ಕರುಗಳಿಗೆ ಏನು ಫೀಡ್ ಅಂದರೆ ಈಗ ಐಫರ್ಸ್ ಅಂತ ಏನು ಹೇಳ್ತೀವಿ, ಅದಕ್ಕೆ ನಾರ್ಮಲ್ ಏನು ಫೀಡ್ ಕೊಡ್ತೀರಾ ಅದು ಫೀಡ್ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಗ್ರೋಯರ್ ಗ್ರೋಯರ್ ಕೊಡ್ತೀರಾ, ಮತ್ತು ನಾರ್ಮಲ್ ಈಗ ಪ್ರೋಟೀನ್ ಫೀಡ್ ಕೊಡ್ತೀರಾ, ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗೋದು. ನಿಮಗೆ ಆ ಮೂರು ತಿಂಗಳಲ್ಲಿ ಏನಿದೆ ನೂರು ಕೆ ಜಿ ಹತ್ತತ್ರ ನೀವು ವೆಯ್ಟ್ ಗೇನ್ ಮಾಡಿದ್ರೆ ನಿಮಗೆ ಹಸುಗಳು ಕರುಗಳು ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಹದ್ ಹನ್ನೆರಡು ಹದಿಮೂರು ಹದಿನಾಲ್ಕು ತಿಂಗಳಿಗೆಲ್ಲ ಮುನ್ನೂರು ಮುನ್ನೂರ ಹತ್ತು ಕೆ ಜಿ ರೀಚ್ ಆಗುತ್ತೆ. ನೀವು ಹದಿನೈದು ತಿಂಗಳ ಒಳಗಡೆನೆ ಮುನ್ನೂರೈವತ್ತು ಕೆ ಜಿ ರೀಚ್ ಆದರೆ ನೀವು ಮುನ್ನೂರೈವತ್ತು ಕೆ ಜಿ ರೀಚ್ ಆಗ್ತಿದ್ದ ತಕ್ಷಣ ಅದು ಈಟಿಗೆ ಬಂದ ತಕ್ಷಣ ಇನ್ಸಮಿನೇಟ್ ಮಾಡ್ಬೋದು. ಸೊ ನಿಮಗೆ ಬೇಗ ಈಟಿಗೆ ಬಂದಿದ್ದು ತೊಗೊಂಡ್ರೆ ನಿಮಗೆ ಅಲ್ಲೂ ಸಹ ಏನು ನಿಮಗೆ ಕಾಸ್ಟ್ ಎಫೆಕ್ಟಿವ್ನೆಸ್ ಏನಿದೆ, ನಿಮಗೆ ತುಂಬ ಖರ್ಚು ಮಾಡೋ ಅವಶ್ಯಕತೆ ಇರಲ್ಲ. ನಿಮಗೆ ಎರಡು ವರ್ಷ ಮೂರು ವರ್ಷ ಈಟಿಗೆ ಬಂತು ಅಂದರೆ ನೀವು ಒಂದು ವರ್ಷ ಎಕ್ಸ್ಟ್ರಾ ಫೀಡ್ ಮಾಡಿರ್ತೀರಲ್ಲ, ಅದನ್ನು ಕಡಿಮೆ ಮಾಡ್ಬೋದು. ಪ್ಲಸ್ ನಿಮಗೆ ಹಾಲಲ್ಲೂ ಅಷ್ಟೇ, ನಿಮಗೆ ಹಾಲಲ್ಲಿ ಇರಬೇಕಾದಂಥ ಎಲ್ಲ ನ್ಯೂಟ್ರಿಷನ್ಸ್ ಇರೋದ್ರಿಂದ ನಿಮಗೆ ಬೇಗ ಗ್ರೋತ್ ಸಿಗುತ್ತೆ. ಸೊ ನೀವು ಅಲ್ಲೂ ಸಹ ಖರ್ಚು ಕಡಿಮೆ ಇರುತ್ತೆ. ಸೊ ನಿಮಗೆ ನಾರ್ಮಲ್ ಹಾಲು ಕೊಡೋದಕ್ಕಿಂತ ನೀವು ಅದನ್ನು ಸೇಲ್ ಮಾಡಿ ಇದನ್ನು ಕೊಡೋದ್ರಿಂದನೂ ನಿಮಗೆ ಖರ್ಚು ಕಡಿಮೆ ಆಗುತ್ತೆ, ಗ್ರೋತಲ್ಲೂ ನಿಮಗೆ ಎಕ್ಸ್ಟ್ರಾ ಗ್ರೋತ್ ಸಿಗುತ್ತೆ. ಪ್ಲಸ್ ನಿಮಗೆ ಆಫ್ಟರ್ ಈಗೇನು ಹಸು ಈಟಿಗೆ ತೊಗೊಳ್ಳೋದು ಅದೆಲ್ಲ ಮುನ್ನೂರೈವತ್ತು ಕೆ ಜಿ ಬೇಗ ರೀಚ್ ಆದರೆ ನಿಮಗೆ ಅಲ್ಲೂ ಸಹ ಬೇಗ ನಿಮಗೇನಿದೆ ಖರ್ಚು ಖರ್ಚೇನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಈಗ ನೋಡ್ತಿದ್ದೀರ ಅಣ್ಣ, ಇವೆರಡು ಕರು ಇದೆ, ಅದು ಬಂದು ಇನ್ನು ಹಾಲು ಕುಡಿತಿದೆ, ಎರಡು ಎರಡು ಕಾಲು ತಿಂಗಳಾಗಿದೆ ಅದಕ್ಕೆ, ಇನ್ನು ಹಾಲು ಕುಡಿತಿದೆ.
ಹ್ಞೂ
ಈ ಕರು ನೋಡ್ತಿದ್ದೀರಲ್ಲ, ಇದು ಬಂದು ಮೂರು ತಿಂಗಳು ಇಪ್ಪತ್ತಾರು ದಿನ ಆಗೈತೆ ಇದಕ್ಕೆ.
ಹ್ಞೂ
ಈಗ ಹಾಲು ನಿಲ್ಲಿಸಿ ಇಪ್ಪತ್ತಾರು ದಿನ ಆಗೈತೆ, ನೂರ ಮೂವತ್ತೊಂದು ಕೆ ಜಿ ಇದೆ ಈ ಕರು. ಅಂದರೆ ನಿಮಗೆ ಆಲ್ಮೋಸ್ಟ್ ಒಂದು eight fifty to nine hundred gram per day growth ಬಂದಿದೆ. ಇನ್ನು ನೀವು ಅದು ನೋಡ್ಬೋದು, ಅವು ಎಲ್ಲ ಈಗ ಹಾಲು ನಿಲ್ಲಿಸಿರೋವು.
ಹ್ಞೂ
ಅದರಲ್ಲಿ ಮೂರು ಈಗ ಹಾಲು ನಿಲ್ಲಿಸಿರೋದು, ಇದು ಈಗ ಮೊನ್ನೆ ನಿಲ್ಲಿಸಿರೋದು ಹಾಲು.
ಹ್ಞೂ ಹ್ಞೂ
ಈಗ ಅವೆಲ್ಲ ಇಪ್ಪತ್ತು ದಿನ ಮೂವತ್ತು ದಿನ ಆಗಿದೆ ಹಾಲು ನಿಲ್ಲಿಸಿ.
ನೂರ ಮೂವತ್ತೊಂದು ಕೆ ಜಿ ಇದೆ ಇದು.
ಹಾಂ,
ಹ್ಞೂ ಹ್ಞೂ ಎಷ್ಟು ಇವಾಗ ಕರು ಹಾಕಿ ಎಷ್ಟು ದಿವಸ ಶುರು ಮಾಡಿದ್ದು ಇದಕ್ಕೆ ಹಾಲು ಕೊಡೋದು?
ಇದಕ್ಕೆ ಐದು ದಿನದಿಂದ ಸ್ಟಾರ್ಟ್ ಮಾಡಿರೋದಣ್ಣ.
ಐದು ದಿನದಿಂದನೇ ಶುರು ಮಾಡಿದ್ದು.
ಹಾಂ
ಈಗ ಸ್ಟಾರ್ಟಿಂಗ್ ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕಲ್ಲ, ಈಗ ಸಡನ್ನಾಗಿ ಹಾಲು ಕೊಟ್ಟರೆ ಅದು ಕುಡಿಯಲ್ಲ, ಯಾವ ರೀತಿ ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾರೆ?
ಹಾಂ ಈಗ ಹೌದು, ಈಗ ಟ್ರಾನ್ಸಿಷನ್ ಅಂತ ಮಾಡಬೇಕು. ಹೆಂಗೆ ಅಂದರೆ ಫಸ್ಟ್ನೇ ದಿನ ನೀವೇನು ಕೊಡ್ತೀರಾ ಅದನ್ನು ಅರ್ಧ ಲೀಟ್ರ್ ಅಷ್ಟೇ ಮಿಲ್ಕ್ ರಿಪ್ಲೇಸರ್ದು ಹಾಲು ಕೊಡಬೇಕು. ಅಂದರೆ ಅರ್ಧ ಲೀಟ್ರ್ ನೀರಿಗೆ ಎಪ್ಪತ್ತು ಗ್ರಾಮ್ ಪೌಡ್ರ್ ಹಾಕಿ ನೀವು ನಾರ್ಮಲ್ ಹಸು ಹಾಲು ಏನು ಕೊಡ್ತಿರ್ತೀರ ಅದ್ರ ಜೊತೇಲಿ ಕೊಡಬೇಕು. ಎರಡನೇ ದಿನ ಒಂದು ಲೀಟ್ರು ಅದನ್ನು ಇನ್ಕ್ರೀಸ್ ಮಾಡಬೇಕು. ಒಂದು ಲೀಟ್ರಿಗೆ ನೂರ ನಲ್ವತ್ತು ಗ್ರಾಮು, ಎರಡು ಟೈಮು ಒಂದೊಂದು ಲೀಟ್ರ್ ಕೊಡ್ತೀರಾ. ಮೂರನೇ ದಿನ ಒಂದೂವರೆ ಲೀಟ್ರ್ ಕೊಡ್ತೀರಾ. ನಾಲ್ಕನೇ ದಿನದಿಂದ ಪೂರ್ತಿ ರಿಪ್ಲೇಸ್ಮೆಂಟ್ ಆಗುತ್ತೆ. ಸೊ ಅದ್ರ ಬಾಡಿನೂ ಅಡ್ಜಸ್ಟ್ ಆಗಿರುತ್ತೆ ಆ ಟೈಮಲ್ಲಿ.
ಓಕೆ, ಈಗ ಇದು ಇಂಪಾರ್ಟೆಂಟ್ ಸೆಮೆನ್ ಆಗಿರೋದ್ರಿಂದ ಬೆಳವಣಿಗೆ ಈ ಥರ ಬಂದಿರ್ಬೋದು. ಈಗ ನಾರ್ಮಲ್ ಕರುಗಳಿಗೂ ಈ ಥರ ಬೆಳವಣಿಗೆ ಬರುತ್ತಾ?
ಎಲ್ಲ ಕರುಗಳಲ್ಲೂ ಅಷ್ಟೇ ಅಣ್ಣ. ಅಂದರೆ ನಿಮಗೆ ಆ ಬ್ರೀಡಿಗೆ ತಕ್ಕನಾಗ ಅದೆಷ್ಟು ವೆಯ್ಟ್ ಗೇನ್ ಆಗುತ್ತೆ. ಈಗ ಎಚ್ ಎಫ್ ಅಲ್ಲಿ ಬಂದು ಮುನ್ನೂರೈವತ್ತು ಕೆ ಜಿ ಟಾರ್ಗೆಟ್ ನಮ್ಮದು. ಅಂದರೆ ಮುನ್ನೂರೈವತ್ತು ಕೆ ಜಿಗೆ ಇನ್ಸೆಮಿನೇಟ್ ಮಾಡಬೇಕಂತ ಅದು ರೂಲ್ಸ್ ಇರೋದು. ಅಂದರೆ ರೂಲ್ಸ್ ಅಂದರೆ ತಮ್ಮ ಈಗ ಸ ಏನು ಅನಿಮಲ್ ಹಸ್ಬೆಂಡ್ರಿ ಇದರಿಂದ ತೊಗೊಂಡ್ರೆ ಮುನ್ನೂರೈವತ್ತು K G is ideal weight ಅಂತ ಹೇಳ್ತಾರೆ.
ಹ್ಞೂ
ಅದೇ ನಿಮಗೆ ಜರ್ಸಿಯಲ್ಲಾದರೆ ಮುನ್ನೂರು ಕೆ ಜಿ ಹೇಳ್ತಾರೆ, ಇನ್ನೂರೈವತ್ತು ಇನ್ನೂರ ಎಂಬತ್ತರಿಂದ ಮುನ್ನೂರು ಕೆ ಜಿ. ಹಾಗೆ ಬ್ರೀಡ್ ಮೇಲೆ ಡಿಫ್ರೆಂಟ್ ಆಗ್ತಾ ಹೋಗುತ್ತೆ. ಆ ವೆಯ್ಟ್ ಗೇನ್ ನಾವು ಅಚೀವ್ ಮಾಡಬೇಕಷ್ಟೆ. ಅಷ್ಟು ನಾವು ತೂಕ ಬರಿಸ್ಬೇಕು ಕರುಗಳಲ್ಲಿ.
ಸರ್, ಇದೆಲ್ಲ ಯಾವ ಸೆಮೆನ್ ಕೊಟ್ಟಿರೋ ಕರುಗಳು?
ಈಗ ಸರ್ ಇದರಲ್ಲಿ ಮೂರು ನಾಲ್ಕು ಕಂಪ್ನಿ ಸಾಮಾನುಗಳಿದ್ದಾವೆ. ಫಸ್ಟು ಎ ಬಿ ಎಸ್ದಿದೆ, ಆಮೇಲೆ ವರ್ಲ್ಡ್ ವೈಡ್ದಿದೆ, ಎಸ್ ಟಿ ಜೆನೆಟಿಕ್ಸ್ದಿದೆ, ಎನ್ ಡಿ ಡಿ ಬಿದು ಇದೆ. ಈಗ ನಾಲ್ಕರಲ್ಲಿ ಈಗ ಸ್ಪೆಸಿಫಿಕ್ ಆಗಂದರೆ ನೋಡಿ ಅಲ್ಲಿ ಮೂರು ವರ್ಲ್ಡ್ ವೈಡ್ದಿದೆ, ಇದು ಎನ್ ಡಿ ಡಿ ಬಿದು. ಈಗ ನೂರ ಮೂವತ್ತೊಂದು ಕೆ ಜಿ ಏನು ಹೇಳಿದ್ವಲ್ಲ, ಇದು ಬಂದು ಎನ್ ಡಿ ಡಿ ಬಿ ಸೆಮನ್ದು.
ಸರ್, ಈಗ ಹುಟ್ಟಿದ ಕರುಗಳು ಇದೇ ಪ್ರಾಡಕ್ಟ್ ಎಲ್ಲ ಕೊಡ್ತಾರ ನೀವು?
ಹಾಂ, ಈಗ ಸರ್ವಟೆಕ್ ಅಂತ ಏನು ಹೇಳಿದೆ ಅದನ್ನೇ ಕೊಡ್ತಾ ಇರೋದು ಸರ್. ಈಗ ನೋಡ್ಬೋದು ನೀವು, ಪೌಡ್ರೂ ನೋಡ್ಬೋದು. ಈಗ ಇದನ್ನೇ ಕೊಡ್ತಾ ಇರೋದು ಕರುಗಳಿಗೆಲ್ಲ.
ಹ್ಞೂ
ಈಗ ಇದು ಬಂದು ಸರ್ವಟೆಕ್ ಅಂತ, ಇದು ವೇ ಪೌಡರ್ ಬೇಸ್ಡ್ ಇರೋದು.
ಹ್ಞೂ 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 ಹ್ಞೂ
ಈಗ ಈಗೇನು ನಾವು ಐದು ತಿಂಗಳು ಅಂತ ಎಲ್ಲ ಹೇಳದ್ನಲ್ಲ, ಆ ಕ ಕರುಗಳಿಗೆ ಕೊಡ್ತಾ ಇರೋದು ಕಾಫ್ ಗ್ರೋಯರು.
ಹಾಂ ಹ್ಞೂ ಹ್ಞೂ
ಈ ಕಾಫ್ ಗ್ರೋಯರು ಫಸ್ಟ್ ಈಗ ಮೂರು ತಿಂಗಳ ತನಕ ಕಾಫ್ ಸ್ಟಾರ್ಟರ್ ಕೊಡೋದು ಮಿಲ್ಕ್ ರಿಪ್ಲೇಸರ್ ಜೊತೆಗೆ, ಆಮೇಲೆ ಕಾಫ್ ಗ್ರೋಯರಿಗೆ ಬರುತ್ತೆ.
ಹ್ಞೂ
ಆಮೇಲೆ ನೀವು ಆರು ತಿಂಗಳು ಅದೆಲ್ಲ ಆದಮೇಲೆ ನೀವು ನಾರ್ಮಲ್ ಈಗ ಇದ್ರ ಜೊತೆನೂ ಫೀಡೆಲ್ಲ ಕೊಡ್ತಿರ್ತೀವಿ.
ಹ್ಞೂ ಹ್ಞೂ
ಪ್ಲಸ್ ನೀವು ಆಮೇಲೆ ಈಗ ಕಾಫ್ ಗ್ರೋಯರ್ ಎಲ್ಲ ಚೆನ್ನಾಗಿ ವೆಯ್ಟ್ ಗೇನ್ ಆದಮೇಲೆ ನೀವು ನಾರ್ಮಲ್ ಫೀಡಿಂಗ್ ಸ್ಟಾರ್ಟ್ ಮಾಡ್ಕೋಬೋದು ಎಲ್ಲ ಅದನ್ನು. ಇದು ಸೈಲೇಜ್ ಅಲ್ಲ, ಇದು ಕಟ್ ಮಾಡಿರೋ ಮೇವು ಅಷ್ಟೆ.
ಓಕೆ, ಸೈಲೇಜ್ ಎಲ್ಲ ಇದು ಮೇವು ಮೇವು ಹಾಂ ಹಾಂ ಓಕೆ, ಸೀಮೆ ಕಡ್ಡಿ ಇದು.
ಹಾಂ,
ಇದೇನು ಒಣಮೇವು ಕೊಡ್ತಿದ್ದೀರಲ್ಲ?
ಗೋಧಿ ಇದು ಮತ್ತು ಕಡಲೆ ಹೊಟ್ಟು ಮತ್ತು ರಾಗಿ ಹುಲ್ಲೆಲ್ಲ ಮಿಕ್ಸ್ ಮಾಡಿರೋಂಥದ್ದು ಇದು.
ಹ್ಞೂ ಹ್ಞೂ
ಪ್ರೋಟೀನು ಎಲ್ಲದೂ ಇರುತ್ತೆ ಇದರಲ್ಲಿ, ನಿಮಗೆ ಡ್ರೈ ಮಾಡಿರೋ ಅಂಥದ್ದು.
ಹ್ಞೂ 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 ಹ್ಞೂ
ಮತ್ತು ಕರುಗಳಿಗೆ ಒಳ್ಳೆಯದು ಅಂತ. ಈಗ ನೀವು ಸೈಲೇಜು ಕಾಮನ್ನಾಗಿ ಏನಂದರೆ ಫರ್ಮೆಂಟೆಡ್ ಪ್ರಾಡಕ್ಟ್ ಆಗಿರೋದ್ರಿಂದ ಹಾಲು ಕುಡ್ದು ಆದಮೇಲೆ ಮೂರರಿಂದ ನಾಲ್ಕು ತಿಂಗಳು ಆದಮೇಲೆ ಸ್ಟಾರ್ಟ್ ಮಾಡಬೇಕು.
ಹ್ಞೂ
ಸೊ ಅದಕ್ಕೆ ನೀವು ಹಸಿರು ಮೇವು, ಒಣಮೇವು ಈ ಥರ ನಿಮಗೆ ಜಾಸ್ತಿ ಬ್ಯಾಲೆನ್ಸ್ಡ್ ಫುಡ್ ಕೊಡೋದು ಬೆಟರ್. ಯಾಕೆಂದರೆ ನೀವು ಗ್ರೋಯರು ಕೊಡ್ತಾ ಇರ್ತೀರ, ಸೊ ನಿಮಗೆ ಜೊತೆಗೆ ಬ್ಯಾಲೆನ್ಸ್ಡ್ ಡಯಟ್ ಮಾಡಬೇಕಷ್ಟೇ.
ಹ್ಞೂ ಹ್ಞೂ
ಅದಕ್ಕೆ
ಇದೆಲ್ಲ ಕೊಡೋದ್ರಿಂದ ಕರುಗಳು ಇಷ್ಟು ಚೆನ್ನಾಗಿ ಬೆಳವಣಿಗೆ ಬಂದಿದ್ದಾವೆ.
ಕರುಗಳು ಚೆನ್ನಾಗಿ ಬರುತ್ತೆ.
ಹ್ಞೂ
ಫಸ್ಟ್ನೇ ಕರು ಹಾಕ್ದಾಗಲೇ ಇವೆಲ್ಲ ನಿಮಗೆ ಮೂವತ್ತೈದು ಮೂವತ್ತೆಂಟು ಲೀಟ್ರ್ ತನಕ ಹಾಲು ಕರಿಬೋದು.
ಹ್ಞೂ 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 ಹ್ಞೂ
ಎಲ್ಲ ಬ್ರೀಡಿಂದ ತೆಗ್ದಿರೋ ಅಂಥ ಕರುಗಳಿವೆಲ್ಲ.
ಹ್ಞೂ ಸರ್, ಈಗ ಒಂದು ಡೈರಿ ಸಕ್ಸಸ್ ಆಗಬೇಕು ಅಂದರೆ ಕರುಗಳೇ ಮೇನ್ ಇಂಪಾರ್ಟೆಂಟು.
ಹಾಂ,
ಈಗ ನೀವು ಕಂಪನಿಯವರಾಗಿ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಪ್ರಚಾರ ಮಾಡ್ತೀರಾ. ಈಗ ಒಬ್ಬ ರೈತ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಕರುಗಳನ್ನ ಯಾವ ರೀತಿ ಸಾಕೋಬೇಕಾಗತ್ತೆ ಶೆಡ್ಡಲ್ಲಿ?
ಈಗ ಸರ್ ಈಗ ಏನಂತ ಅಂದರೆ ನಾವು ಕಂಪ್ನಿ ಪ್ರಾಡಕ್ಟ್ ಅಂತ ಅಲ್ಲ, ನಿಮ್ಗೆ ಯಾವುದೇ ಆಗಲಿ ಒಂದು ಡೈರಿ, ಯಾವುದೇ ಒಂದು ಡೈರಿ ಸಕ್ಸಸ್ ಆಗಬೇಕಂದ್ರೆ ಬ್ರೀಡ್ ಇಂಪಾರ್ಟೆಂಟು. ಅಂದರೆ ನಿಮಗೆ ಕಡಿಮೆ ದುಡ್ಡಲ್ಲಿ ಫೀಡ್ ಮಾಡಬೇಕು, ಜಾಸ್ತಿ ಹಾಲು ಪ್ರೊಡಕ್ಷನ್ ಮಾಡಬೇಕು. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಡೈರಿ ಪ್ರಾಫಿಟಬಿಲಿಟಿ ಬೇಕಂತ ಅಂದರೆ ಪ್ರಾಫಿಟಲ್ಲಿರಬೇಕು, ನನಗೆ ದುಡ್ಡು ಬೇಕು ಡೈರಿಯಿಂದ ಅಂತ ಅಂದರೆ ನಿಮಗೆ ಹಾಲು ಜಾಸ್ತಿ ಪ್ರೊಡ್ಯೂಸ್ ಮಾಡಬೇಕು, ಕಡಿಮೆ ಫೀಡ್ ಮಾಡಬೇಕು.
ಹ್ಞೂ
ನಿಮ್ಗೆ ಅದು ಅದು ಕಡಿಮೆ ಫೀಡಲ್ಲಿ ಅದು ಎಷ್ಟು ಕನ್ವರ್ಟ್ ಆಗ್ತಿದೆ ನಿಮಗೆ ದುಡ್ಡಾಗಿ ಅನ್ನೋದೇ ಮೇನ್ ಬಿಸ್ನೆಸ್ ಈಗ ಡೈರಿಯಲ್ಲಿ.
ಹ್ಞೂ
ನಿಮಗೆ ಬೇ ಅದರಿಂದ ಅಂತ ಬಂದಾಗ ನಿಮಗೆ ಕರುಗಳೇ ಇಂಪಾರ್ಟೆಂಟು ಡೈರಿಯಲ್ಲಿ. ನಿಮಗೆ ಕರುಗಳೇ ಬಂದ್ಬಿಟ್ಟು ಎರಡು ಥರ ಮಾ ಈಗ ಎರಡು ಸ್ಟೇಜ್ ಬರುತ್ತೆ. ಫಸ್ಟ್ನೇದು ಬ್ರೀಡಿಂಗು, ಯಾವ ಸೆಮೆನ್ ಹಾಕ್ತಿದ್ದೀರಾ ಅಂತ. ಫಸ್ಟ್ನೇದು ನಿಮಗೆ ಒಳ್ಳೆ ಸೆಮೆನ್ ಹಾಕ್ಬಿಟ್ಟು ನಿಮ್ಗೆ ಒಳ್ಳೆ ಬ್ರೀಡ್ ಒಳ್ಳೆ ಬ್ರೀಡ್ ತೊಗೊಂಡ್ರಿ ಅನ್ನಿ. ಒಳ್ಳೆ ಬ್ರೀಡ್ ತೊಗೊಂಡಾದಮೇಲೆ ನಿಮಗೆ ನೆಕ್ಸ್ಟ್ ಬರೋದೇ ಫೀಡಿಂಗು. ನಿಮಗೆ ಅದಕ್ಕೆ ಏನೇನು ನ್ಯೂಟ್ರಿಷನ್ಸ್ ಬೇಕು. ಈಗ ನಾ ಮನುಷ್ಯರಿಗೆ ಆದರೂ ನಿಮ್ಗೆ ಏನು ಕೊಡ್ತೀರಾ ಅನ್ನೋದ್ರ ಮೇಲೆ ನಮ್ಮ ಬಾಡಿ ಡೆವಲಪ್ಮೆಂಟ್ ಇರುತ್ತೆ, ನಮ್ದು ಆರೋಗ್ಯ ಇರುತ್ತಲ್ಲ. ಅದೇ ರಥ ಅದೇ ರೀತಿ ಕರುಗಳಿಗೂ ಸಹ ನಾವು ಏನು ಫೀಡ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು
ಸೊ ನೀವು ಫಸ್ಟ್ ಫೀಡ್ ಮಾಡೋದು ಮಿಲ್ಕು, ಅಂದರೆ ಹಾಲು ಹಾಲು ಏನು ಕೊಡ್ತೀರಾ, ಹಾಲಲ್ಲಿ ಏನು ನ್ಯೂಟ್ರಿಷನ್ಸ್ ಇದೆ.
ಹ್ಞೂ ಹೌದು
ಈಗ ನಿಮಗೆ ಕಾಮನ್ ನಮ್ ನಿಮ್ಗೆ ಅನ್ನಿಸ್ಬೋದು ಮದರ್ ಮಿಲ್ಕು ತುಂಬ ಚೆನ್ನಾಗಿರುತ್ತೆ ಅಂದರೆ, ಇದ್ರ ಮೇಯ್ನ್ ಇಂಪಾರ್ಟೆನ್ಸ್ ಏನಂತ ಅಂದರೆ ಮದರ್ ಮಿಲ್ಕಲ್ಲಿ ಈಗ ಆ್ಯಂಟಿಬಯೋಟಿಕ್ಸ್ ಹಾಕ್ತೀವಿ.
ಹೌದು ಹೌದು
ಆ್ಯಂಟಿಬಯೋಟಿಕ್ಸ್ ಹಾಕಿದಾಗ ಮಿಲ್ಕಲ್ಲೇ ಹೊರಗೆ ಬರುತ್ತೆ ಅದು. ಅದನ್ನು ಕರುಗಳಿಗೆ ಕೊಟ್ಟರೆ ನಿಮಗೆ ನೆಕ್ಸ್ಟ್ ಜನ್ರೇಷನಲ್ಲಿ ಆ್ಯಂಟಿಬಯೋಟಿಕ್ಸು ಫಸ್ಟ್ ಇನಿಷಿಯಲ್ ಡೇಸಲ್ಲೇ ಎಫೆಕ್ಟ್ ಮಾಡುತ್ತೆ ಬಾಡಿನ. ಈಗ ಯಾಕೆ ಹ್ಯೂಮನ್ಸಲ್ಲಿ ಹೆಂಗೆ ನಾವು ಆ್ಯಂಟಿಬಯೋಟಿಕ್ಸ್ ಕೊಟ್ಬಿಟ್ಟು ಬಾಡಿ ಹಾಳಾಗುತ್ತೆ ಅಂತೀವೋ ಅದೇ ರೀತಿ ಆ ಕರುಗಳಲ್ಲೂ ಆ್ಯಂಟಿಬಯೋಟಿಕ್ಸ್ ಕೊಟ್ಟಾಗ ಬಾಡಿ ಹಾಳಾಗುತ್ತೆ, ಮತ್ತು ಗ್ರೋತ್ ಬರೋಲ್ಲ. ಮತ್ತು ಎರಡನೇದು ನಿಮಗೆ ನ್ಯೂಟ್ರಿಷನ್ಸ್ ಲೆವೆಲ್ಸು. ಈಗ ಹಸುಗಳು ನಿಮಗೆ ಹದಿನೈದು ಲೀಟ್ರ್ ಹಾಲು ಕೊಡ್ತಿದೆ, ನಿಮಗೆ ಕರುಗಳಿಗೆ ಅದು ಬೇಕಾಗಿರೋದು ಎಂಟು ಲೀಟ್ರ್ ಹಾಲು ಅಂದರೆ ನಿಮಗೆ ಎಂಟು ಲೀಟ್ರ್ ಡೈಲ್ಯೂಟ್ ಡೈಲ್ಯೂಷನ್ನು ಜಾಸ್ತಿ ಮಿಲ್ಕ್ ಕೊಡ್ತಿದೆ ಅಂದರೆ ಅದರಲ್ಲಿ ನ್ಯೂಟ್ರಿಷನ್ಸು ಅಷ್ಟೇ ಕಡಿಮೆ ಇರುತ್ತೆ. ಸೊ ಅದನ್ನು ನಾವು ಬ್ಯಾಲೆನ್ಸ್ ಮಾಡಬೇಕು. ಅದಕ್ಕೋಸ್ಕರ ಮಿಲ್ಕ್ ರಿಪ್ಲೇಸರ್ ಅಂತ ಹೇಳ್ತಾ ಇರೋದು. ಮತ್ತು ನೀವು ಅದನ್ನು ಮಿಲ್ಕ್ ರಿಪ್ಲೇಸರೇ ಕೊಡಿ ಅಂತ ನಾನು ಹೇಳಲ್ಲ, ಅಂದರೆ ಇವಾಗ ಅದನ್ನೇ ಮಾತ್ರ ಕೊಡೋದಂತ ಅಲ್ಲ, ಬರೀ ಮಿಲ್ಕ್ ರಿಪ್ಲೇಸರಿಂದನೇ ಎಲ್ಲ ಡೆವಲಪ್ಮೆಂಟು ಬರುತ್ತೆ ಅಂತಲೂ ಅಲ್ಲ. ನಿಮಗೆ ಫೀಡಿಂಗು ಬೇರೆದು, ಈಗ ಯಾವುದು ಕಾಫ್ ಸ್ಟಾರ್ಟರ್ ಕೊಡಬೇಕು, ಕಾಫ್ ಗ್ರೋಯರ್ಸ್ ಕೊಡೋದು, ನೀವು ಏನು ಪ್ರೋಟೀನ್ ಕೊಡ್ತೀರೋ ಅಥವಾ ಫ್ಯಾಟ್ ಕೊಡ್ತೀರೋ ಎಲ್ಲದನ್ನು ನೀವು ಬ್ಯಾಲೆನ್ಸಾಗಿ ಕೊಟ್ಟಾಗ ಅಷ್ಟೇ ಕರುಗಳು ಗ್ರೋತ್ ಬರೋದು.
ಹ್ಞೂ
ಸೊ ನೀವು ಎಲ್ಲದನ್ನು ಮಾಡಿದಾಗಲೇ ನಿಮ್ಗೆ ಡೈರಿ ಪ್ರಾಫಿಟಬಿಲಿಟಿಗೆ ಬರುತ್ತೆ.
ಓಕೆ. ಈಗ ಕರುಗಳು ಈಗ ಕೆಲವೊಬ್ಬರು ಕಂಪ್ಲೇಂಟ್ ಏನಂದರೆ, ಸರ್ ನಾವು ಕೊಡ್ತಾ ಇದ್ದೀವಿ ಆದರೆ ಉಚ್ಕೊತಾ ಇದ್ದಾವೆ ನಮ್ಮದು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಈಗ ಅದು ಈಗ ಡಯರಿಯಾ ಅಥವಾ ಉಚ್ಗಳ ಪ್ರಾಬ್ಲಮ್ ಏನಂತ ಇದೆ, ಇದು ಮೇಜರಾಗಿ ಬರೋದು ನಿಮಗೆ ಫಸ್ಟ್ನೇದು ನೀವು ಮಿಕ್ಸ್ ಮಾಡಬೇಕಾದ್ರೆ ತಣ್ಣೀರಲ್ಲಿ ಮಿಕ್ಸ್ ಮಾಡ್ತೀರಾ, ಬಿಸಿ ಕರೆಕ್ಟಾಗಿ ಮಾಡಿರಲ್ಲ, ಅದೊಂದು ಪ್ರಾಬ್ಲಮ್ ಇರ್ಬೋದು. ಮತ್ತು ಟ್ರಾನ್ಸಿಷನ್ ಮಾಡಬೇಕು. ಅಂದರೆ ನೀವು ನಾರ್ಮಲ್ ಈಗ ಯಾವುದೋ ಒಂದು ಫುಡ್ ತಿಂತಾ ಇದ್ದೀರಾ, ಅದನ್ನು ಬೇರೆದಕ್ಕೆ ಬದಲಾವಣೆ ಮಾಡಬೇಕಂದ್ರೆ ಡೈರೆಕ್ಟಾಗಿ ಅದನ್ನೇ ಕೊಟ್ಟಾಗ ಏನಾಗುತ್ತೆ, ಡೈಜೆಸ್ಟಿವ್ ಸಿಸ್ಟಮಲ್ಲಿ ಪ್ರಾಬ್ಲಮ್ ಬರ್ಬೋದು. ನೀವು ಅದಕ್ಕೇನು ಮಾಡಬೇಕು, ಟ್ರಾನ್ಸಿಷನ್ ಮಾಡಬೇಕು. ಅಂದರೆ ಈಗ ಐನೂರು ಎಮ್ ಎಲ್ ನಾನು ಏನು ಹೇಳಿದೆ ಫಸ್ಟೇ ಹೇಳ್ದಂಗೆ ಐನೂರು ಎಮ್ ಎಲ್ಲು ಒಂದು ಸ ಅಂದರೆ ಒಂದು ಲೀಟ್ರು, ಒಂದು ಒಂದೂವರೆ ಲೀಟ್ರು, ಆಮೇಲೆ ಎರಡು ಲೀಟ್ರು ಅಂತ ಏನು ಹೇಳಿದೆ, ಆ ಥರ ನಿಧಾನಕ್ಕೆ ಅದನ್ನು ಬಾಡೀಲಿ ನಾ ಹಾಲಿಂದ ಮತ್ತು ಮಿಲ್ಕ್ ರಿಪ್ಲೇಸರಿಗೆ ಕನ್ವರ್ಟ್ ಮಾಡ್ತಾ ಹೋಗ್ಬೇಕು ಬಾಡಿನ. ಅವಾಗ ಏನಾಗುತ್ತೆ, ಬಾಡಿ ಅಡ್ಜಸ್ಟ್ ಆಗುತ್ತೆ ಮಿಲ್ಕ್ ರಿಪ್ಲೇಸರಿಗೆ. ಸೊ ನಿಮಗೆ ಬಾಡಿ ಅವಾಗ ನಿಮಗೆ ರಿಯಲಾಗಿ ಏನಾಗುತ್ತೆ ಗ್ರೋತು, ಸಪ್ರೇಟಾಗಿ ಏನು ಸಿಗುತ್ತೆ ಗ್ರೋತ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ಓಕೆ. ಈಗ ಕರ್ನಾಟಕದಲ್ಲಿ ಯಾವೆಲ್ಲ ಭಾಗದಲ್ಲಿ ನಿಮ್ಮ ಪ್ರಾಡಕ್ಟ್ನ ಯೂಸ್ ಮಾಡ್ತಿದ್ದಾರೆ ರೈತರು?
ಕರ್ನಾಟಕದಲ್ಲಿ ಎಲ್ಲ ಎಲ್ಲ ಡಿಸ್ಟಿಕ್ಗಳಲ್ಲಿ ಎಲ್ಲ ತಾಲೂಕುಗಳಲ್ಲೂ ಸಪ್ಲೈ ಇದೆ. ಅದು ಕನಕಪುರದಿಂದನೇ ಬರ್ತಿದೆ ಈಗ. ಇನ್ನು ಮುಂದೆ ಅವೈಲಬಿಲಿಟಿ ಜಾಸ್ತಿ ಆಗ್ತಾನೇ ಇದೆ ನಿಮಗೆ, ಅಂದರೆ ಇನ್ಕ್ರೀಸ್ ಆಗ್ತಾನೇ ಇದೆ. ಫಾರ್ಮ್ಸ್ಗಳು ಇದೆ, ತುಂಬ ಫಾರ್ಮ್ಸ್ಗಳು ಯೂಸ್ ಮಾಡ್ತಿದ್ದಾರೆ. ಮೇಜರಾಗಿ ನಿಮಗೆ ಬಂದು ಸೌತ್ ಕರ್ನಾಟಕ, ಈಗ ಹಳೆ ಮೈಸೂರು ಭಾಗ ಏನಿದೆ ಕಂಪ್ಲೀಟ್ ಎಲ್ಲ ಕಡೆಯೂ ಅವೈಲಬಿಲಿಟಿ ಡೈರೆಕ್ಟಾಗೇ ಸಿಗ್ತಿದೆ, ನೀವೆಲ್ಲಾದರೂ ಸಿಗ್ಬೋದು.
ಈಗ ಈಗ ಕರುಗಳಿಗೆ ಹಾಲಿನ ಪ್ರಾಡಕ್ಟ್ ನಿಮ್ಮಲ್ಲಿ ಎಷ್ಟು ಥರ ಇದೆ?
ನಮ್ಮದು ಎಲ್ಲ ಪ್ರಾಣಿಗಳಿಗೂ ಇದೆ. ಈಗ ಹಸು ಕರುಗಳಿಗೆ ಬಂದ್ಬಿಟ್ಟು ಮೇಜರಾಗಿ ಎರಡು ಥರ ಬರುತ್ತೆ. ಒಂದು ಕಾಲ್ವಿ ಮಿಲ್ಕ್ ಅಂತ ಇದೆ, ಎರಡನೇದು ಸರ್ವಟೆಕ್ ಅಂತ ಇದೆ. ಕಾಲ್ವಿ ಮಿಲ್ಕ್ ಅಂತ ಬಂದ್ಬಿಟ್ಟು skimmed milk powder based powder. ಇದು ಬಂದ್ಬಿಟ್ಟು ನಿಮಗೆ ಆರೂವರೆ ಸಾವಿರದಿಂದ ಆರು ಸಾವಿರದ ಏಳ್ನೂರ ಬೇ ಬೇಸ್ಡ್ ನೀವು ಯಾವ ಏರಿಯಾದಲ್ಲಿದ್ದೀರಾ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಮೇಲೆಲ್ಲ ಡಿಪೆಂಡ್ ಆಗಿರುತ್ತೆ. ಮತ್ತು ಎರಡನೇದು ಬಂದು ಸರ್ವಟೆಕ್ ಅಂತ ಬರುತ್ತೆ. ಇದು ವೇ ಪೌಡರ್ ಅಂತ. ಇದು ಮಿಲ್ಕ್ ರಿಪ್ಲೇಸರಲ್ಲಿ ಎರಡು ಅಂದರೆ ಈಗ ಮಿಲ್ಕಲ್ಲಿ ಬೈ ಪ್ರಾಡಕ್ಟ್ ಏನು ಬರುತ್ತೆ ಅದರಲ್ಲಿ ತಯಾರು ಮಾಡಿರೋದು, ಅದು ಸ್ವಲ್ಪ ಕಾಸ್ಟ್ ಕಡಿಮೆ ಆಗುತ್ತೆ. ಅದು ನಿಮಗೆ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ರೂಪಾಯಿ ಬೀಳುತ್ತೆ ಪರ್ ಲೀಟರು, ನಿಮಗೆ ಕಾಸ್ಟಿಂಗ್ ಕಡಿಮೆ ಆಗುತ್ತೆ. ಕಾಲ್ವಿ ಮಿಲ್ಕು ತರ್ಟಿ ತ ಮೂವತ್ತರಿಂದ ಮೂವತ್ತೆರಡು ರೂಪಾಯಿ ಬೀಳುತ್ತೆ ಒಂದು ಲೀಟ್ರು ಮಿಕ್ಸ್ ಮಾಡಿ ಕರುಗಳಿಗೆ ಕೊಡೋಕ್ಕೆ.
ಈಗ ಸ್ಟಾರ್ಟಿಂಗ್ ಒಬ್ಬರು ಸರ್ ಒಂದು ಸಲ ನೋಡ್ತೀವಿ ನಾವು, ಟ್ರೈ ಮಾಡ್ತೀವಿ ಅಂತ ಹೇಳಿ ತೊಗೊಂಡು ಮತ್ತು ಅವರು ನೋಡಿದವರು ಮತ್ತೆ ಯಾವ ರೀತಿ ನಿಮ್ಮ ಹತ್ರ ತೊಗೊಳ್ತಿದ್ದಾರಾ, ಆರ್ಡ್ರ್ ಕೊಡ್ತಿದ್ದಾರಾ?
ಈಗ ಅದಕ್ಕೋಸ್ಕರನೇ ಸರ್ವಾಟೆಕ್ಕಲ್ಲಿ ಹತ್ತು ಕೆ ಜಿ ಬ್ಯಾಗ್ ಬಿಟ್ಟಿರೋದು. ಅಂದರೆ ನಿಮಗೆ ಈಸಿಯಾಗಿ ನೀವು ಟ್ರಯಲ್ ಮಾಡ್ತೀವಿ ಅಂದವ್ರಿಗೆ ನಿಮಗೆ ಗೊತ್ತಾಗುತ್ತೆ, ಹತ್ತು ಕೆ ಜಿ ಯೂಸ್ ಮಾಡಿ ನೋಡಿ. ಆಮೇಲೆ ನೀವು ಸರ್ವಟ್ ನೀವೇ ಯೂಸ್ ಮಾಡ್ತೀರ. ಹತ್ತು ಕೆ ಜಿಯಲ್ಲಿ ನಿಮಗೆ ಆಲ್ಮೋಸ್ಟ್ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಯೂಸ್ ಮಾಡ್ಬೋದು. ಅಂದರೆ ನಿಮಗೆ ಎಂಬತ್ತು ಲೀಟ್ರ್ ಹಾಲಾಗುತ್ತೆ ಹತ್ತು ಕೆ ಜಿಯಲ್ಲಿ. ಎಂಬತ್ತು ಲೀಟ್ರ್ ಯೂಸ್ ಮಾಡಿದ್ಮೇಲೆ ನಿಮಗೆ ಗ್ರೋತ್ ಚೇಂಜಸ್ ಏನಂತ ಗೊತ್ತಾಗುತ್ತೆ. ಆಮೇಲೆ ಅವರೇ ಬೈ ಮಾಡ್ತಾರೆ ಇಪ್ಪತ್ತೈದು ಕೆ ಜಿ.
ಓಕೆ. ಈಗ ನೀವು ಶೆಡ್ಡಿಗೆ ವಿಸಿಟ್ ಮಾಡ್ತಿರ್ತೀರ, ನೀವು ನೋಡಿದ ಪ್ರಕಾರ ನಿಮ್ಮ ಪ್ರಾಡಕ್ಟಲ್ಲಿ ಬಂದಿರೋ ಕರುಗಳು ಎಲ್ಲ ಶೆಡ್ಡಲ್ಲಿ ಇದೇ ಥರ ಬಂದಿದ್ದಾವ, ಚೂರು ಹೆಚ್ಚು ಕಮ್ಮಿ ಏನಾದ್ರು ಇದೆಯಾ?
ಅಂದರೆ ಸರ್ ಈಗ ಎಲ್ಲ ನೀವು ನಾರ್ಮಲ್ ನಾವು ಫೀಡಿಂಗ್ ಪ್ಲ್ಯಾನ್ ಏನು ಕೊಡ್ತೀವಿ ಅದನ್ನು ಫಾಲೋ ಮಾಡಿದ್ರೆ ಸೇಮ್ ಗ್ರೋತ್ ರೇಟ್ ನೀವು ಮ್ಯಾನೇಜ್ ಮಾಡ್ಬೋದು. ಮತ್ತು ಫೀಡಿಂಗ್ ಪ್ಲ್ಯಾನು ನಾವು ಬೇರೆದು ಈಗ ಬೇರೆ ಯಾವ ಪ್ರೋಟೀನ್ ಎಲ್ಲದನ್ನು ನಾವು ಫೀಡಿಂಗ್ ಪ್ಲ್ಯಾನ್ ನಾವೇ ಬೇಕಾದರೆ ಕೇಳಿದಾಗ ನೀವು ಯಾವುದೋ ನ್ಯೂಟ್ರಿಷನಿಸ್ಟ್ಗಳಿರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ಅವ್ರ ಜೊತೆನೂ ಕೇಳ್ಬೋದು. ನೀವು ಫೀಡ್ ಮಾಡಬೇಕಾದ್ರೂ ಬ್ಯಾಲೆನ್ಸ್ ಮಾಡಿದ್ರೆ ನೀವು ಆರಾಮಾಗಿ ಗೈನ್ ಮಾಡ್ಬೋದು. ನೀವಂದರೆ ಕೆಲವು ಫಾರ್ಮಲ್ಲಿ ಏನು ಮಾಡ್ತಾರೆ, ಅರ್ಧ ಲೀಟ್ರ್ ಹಾಲು ಕೊಡೋದು, ಬರೀ ಇದನ್ನು ಮಾಡೋ ಆ ಥರ ಇದ್ದಾಗ ನೀವು ಫೀಡ್ ಕರೆಕ್ಟಾಗಿ ಮಾಡಿದ್ರೆ ನಿಮಗೆ ಗ್ರೋತ್ ಅಷ್ಟೇ ಬರುತ್ತೆ.
ಈಗ ಒಂದು ಕರು ಹಾಕಿ ಒಂದು ನಾಲ್ಕೈದು ದಿನ ಏನು ಗೀಬಲ್ ಕುಡಿತಾವೋ ಅದಾದಮೇಲೆ ಈ ಹಾಲನ್ನೇ ರೀಪ್ಲೇಸ್ ಮಾಡಿದ್ರೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು.
ಹೌದು ಹೌದು, ಮೂರು ತಿಂಗಳ ತನಕ ಇದನ್ನೇ ಕೊಡೋದು.
ಹ್ಞೂ ಅದ್ರ ಮಧ್ಯ ಮಧ್ಯೆ ಏನಾದರೂ ನಾವು ಈಗ ತೊಗೊಂಡಿಲ್ಲ, ಮತ್ತು ಈ ತಾಯಿ ಹಾಲೇ ಕುಡಿಸ್ತಿದ್ದೀವಿ, ಮತ್ತೆ ಒಂದು ವಾರ ಹದಿನೈದು ದಿವಸ ಬಿಟ್ಟು ಮತ್ತೆ ಹಾಕ್ತೀವಿ, ಹಂಗೇನಾರು ಆದಾಗ ಹೆಚ್ಚು ಕಮ್ಮಿ ಆಗುತ್ತಾ?
ನಿಮಗೆ ನಿಮಗೆ ಬಾಡಿ ಒಂದು ಸಲ ಒಂದು ಡೈಜೆಸ್ಟಿವ್ ಸಿಸ್ಟಮ್ಗೆ ಅಡ್ಜಸ್ಟ್ ಆದರೆ ಅದನ್ನೇ ಮೇಂಟೈನ್ ಮಾಡೋದು ತುಂಬ ಒಳ್ಳೆಯದು. ಈಗ ನೀವು ಒಂದು ವಾರ ಇದನ್ನು ಕೊಟ್ಟರೆ, ಯಾವುದು ಮಿಲ್ಕ್ ರಿಪ್ಲೇಸರ್ ಕೊಡ್ತೀರಾ, ಒಂದು ವಾರ ಹಾಲು ಕೊಡ್ತೀರಾ, ಮತ್ತೆ ರಿಪ್ಲೇಸರ್ ಕೊಡ್ತೀರಾ ಅಂದಾಗ ಆ ಬಾಡಿ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ತಗೊಂಡೋಗುತ್ತೆ. ಮತ್ತು ನ್ಯೂಟ್ರಿಷನ್ ಲೆವೆಲ್ಲು ತುಂಬ ಡಿಫ್ರೆಂಟ್ ಇರುತ್ತಲ್ಲ, ಈಗ ಅದ್ರಲ್ಲಿ ಕಡಿಮೆ ಇರುತ್ತೆ, ಈಗ ಇದ್ರಲ್ಲಿ ಬ್ಯಾಲೆನ್ಸ್ಡ್ ಆಗಿ ಸಿಗ್ತಿರುತ್ತೆ ಅಂದಾಗ ನಿಮಗೆ ಅಬ್ಸರ್ವ್ ಮಾಡ್ಕೊಳ್ಳೋದು ಅಷ್ಟೇ ವೇರಿ ಆಗ್ತಾ ಹೋಗುತ್ತೆ ಬಾಡಿಯಲ್ಲಿ. ಸೊ ನಿಮಗೆ ಗ್ರೋತ್ ಬ್ಯಾಲೆನ್ಸ್ ಬೇಕಂದರೆ ಒಂದನ್ನು ಬ್ಯಾಲೆನ್ಸ್ ಮಾಡೋದು ಬೆಟರ್.
ಹ್ಞೂ ಹ್ಞೂ ಓಕೆ, ನಿಮ್ಮದು ಫ್ರಾನ್ಸ್ ಬೇಸ್ ಕಂಪನಿ ಆಗಿರೋದ್ರಿಂದ ಈ ಪ್ರಾಡಕ್ಟ್ ಯಾವ ರೀತಿ ಇದೆ ಸರ್ ಇದು?
ಹೌದು
ಅಂದರೆ ಈಗ ಎಲ್ಲ ಚೆಕಿಂಗ್ ಆಗಿ ಬರ್ತಿದೆ, ಯಾವ ರೀತಿ ಇದೆ ಎಲ್ಲ?
ಸರ್, ಈಗ ಇದು ನಮ್ಮದು seventy year old company almost. ಫ್ರಾನ್ಸಲ್ಲಿ found ಆಗಿರೋದು ಆಲ್ಮೋಸ್ಟ್, ಅಂದರೆ ಸ್ಟಾರ್ಟ್ ಮಾಡಿರೋದು ಕಂಪ್ನಿ ಬಂದ್ಬಿಟ್ಟು ನೈನ್ಟೀನ್ ಫಿಫ್ ಫಿಫ್ಟಿ ನೈನ್ ಟೈಮಲ್ಲಿ ಫೌಂಡ್ ಆಗಿರೋ ಕಂಪನಿ ಇದು. ಆಲ್ಮೋಸ್ಟ್ ಸೆವೆಂಟಿ ಇಯರ್ಸ್ ಆಗಿದೆ. ಸೊ ಇದು ಬಂದು ನಿಮಗೆ ಅಲ್ಲಿಂದನೂ ಎಲ್ಲ ಅನಿಮಲ್ಸಿಗೂ ಸ್ಪೆಸಿಫಿಕ್ಕಾಗಿ ಅಂದರೆ ನಮ್ಮ ಕಂಪ್ನಿದು ಮೇಜರ್ ಬಂದ್ಬಿಟ್ಟು ನಮ್ಮ ಕಂಪ್ನಿಲೇ ಅರವತ್ತು ಸಾವಿರ ಕರುಗಳನ್ನ ಗ್ರೋ ಮಾಡ್ತೀವಿ ಫ್ರಾನ್ಸಲ್ಲಿ.
ಹ್ಞೂ ಹ್ಞೂ
ಸೊ ಮೇಜರ್ ಅದಕ್ಕೆ ಕೊಡ್ತಿರೋದ್ರಿಂದ ಅಲ್ಲಿ ಟೆಸ್ಟ್ ಆದಮೇಲೆ ಇಲ್ಲಿಗೆಲ್ಲ ಬರೋದು ಬೇರೆ ಕಡೆಗೆಲ್ಲ.
ಹ್ಞೂ ಓಕೆ, ಈಗಿದು ಎಚ್ ಎಫ್ ಜರ್ಸಿಗೆ ಆಯಿತು. ಈಗ ನಾಟಿ ಕರುಗಳಿಗೂ ಎಮ್ಮೆ ಕರುಗಳಿಗೆಲ್ಲ ಕೊಡ್ಬೋದಾ?
ಎಮ್ಮೆ ಕರುಗಳ್ದು ಇದೆ ಬಫಿ ಮಿಲ್ಕ್ ಅಂತ, ಅಂದರೆ ಸಪ್ರೇಟ್ ಇದೆ. ನಾಟಿ ಕರುಗಳಿಗೆ ಮತ್ತು ಹಸು ಕ ಮತ್ತು ಎಚ್ ಎಫಿಗೆ ಜರ್ಸಿಗೆ ಎಲ್ಲದಕ್ಕೂ ಈಗ ಕಾಲ್ವಿ ಮಿಲ್ಕ್ ಅಂತ ಹೇಳಿದೆ, ಮೇಜರಾಗಿ ದೇಸಿ ಬ್ರೀಡ್ಸಲ್ಲಿ ಯೂಸ್ ಮಾಡ್ಬೋದು. ಮತ್ತು ಸರ್ವಟ್ಯಾಕ್ ಬಂದ್ಬಿಟ್ಟು ನೀವು ಎಲ್ಲ ಬ್ರೀಡಿಗೂ ಯೂಸ್ ಮಾಡ್ಬೋದು ಹಸುಗಳಲ್ಲಿ. ಎಮ್ಮೆಗಳಿಗೆ ಬಂದು ಬಫಿ ಮಿಲ್ಕ್ ಅಂತ ಸಪ್ರೇಟ್ ಇರುತ್ತೆ. ಮತ್ತು ಕುರಿ ಮೇಕೆಗೆ ಬಂದು ಕಿಡಿ ಮಿಲ್ಕ್ ಅಂತ ಇದೆ. ಹಂದಿಗಳಿಗೆ ಬಂದು ಪಿಗಿ ಮಿಲ್ಕ್ ಅಂತ ಬರುತ್ತೆ. ಮತ್ತು ಪಿಗ್ಲೆಟ್ ಎಚ್ ಪಿ ಅಂತಲೂ ಬರುತ್ತೆ ಅದಕ್ಕೆ ನ್ಯೂಟ್ರಿಷನ್ಸ್ ಎಲ್ಲ. ಅದನ್ನು ಬೇಕಾದರೆ ಇನ್ನೊಂದು ನಾವು ಪಿಗ್ ಫಾರ್ಮ್ಸು ಇಲ್ಲ ಇದರೆಲ್ಲ ಆವಾಗ ಹೇಳ್ತೀವಿ.
ಓಕೆ, ಈಗ ನಿಮ್ಮ ಹತ್ರ ತೊಗೊಂಡಿರೋ ರೈತರು ಯಾವ ರೀತಿ ನಿಮಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಕರುಗಳ ಬಗ್ಗೆ?
ಎಲ್ಲ ಕಡೆನೂ ಚೆನ್ನಾಗಿದೆ ಸರ್. ಅಂದರೆ ಗ್ರೋತ್ ಎಲ್ಲ ಬಂದು ನೀವು ಲಾಸ್ಟು ನೋಡಿರ್ಬೋದು, ಎಲ್ಲ ಕಡೆನೂ ಗ್ರೋತ್ ತುಂಬ ಚೆನ್ನಾಗಿದೆ. ತ್ರೀ ಫಿಫ್ಟಿ ಕೆ ಜಿ ನಾವು ಫಿ ತರ್ಟೀನ್ ಟು ಫಿಫ್ಟೀನ್ ಮಂತಲ್ಲೆಲ್ಲ ರೀಚ್ ಆಗ್ತಿದೆ. ಎಲ್ಲ ಕಡೆನೂ ಇನ್ಸೆಮಿನೇಷನ್ನು ಮಾಡ್ತಿದ್ದಾರೆ ಫಿಫ್ಟೀನ್ ಮಂತ್ಸ್ ಒಳಗಡೆ. ತುಂಬ ಚೆನ್ನಾಗಿದೆ ಸರ್ ರಿಸಲ್ಟ್ ಎಲ್ಲ.
ಹ್ಞೂ ಹ್ಞೂ ಕರುಗಳು ನೋಡಿದ್ವಲ್ಲ, ಆ ಕರುಗಳು ತಾಯಿ ಹಸುಗಳ ಇವೆಲ್ಲ?
ಹಾಂ ಹಾಂ ಅಣ್ಣ, ಸರ್ ಇವೆಲ್ಲ ಬಂದ್ಬಿಟ್ಟು ಅಲ್ಲಿ ಆ ಕಡೆ ನೀವೇನು ಕರುಗಳು ನೋಡಿದ್ರಿ ಅದ್ರ ತಾಯಿಗಳು, ಅಂದರೆ ಇವೆಲ್ಲ ಫಸ್ಟು ಸೂಲಲ್ಲಿರೋಂಥ ಹಸುಗಳು, ಇದ್ರ ಕರುಗಳೇ ಅವೆಲ್ಲ ಇರೋದು. ಮೇಜರಾಗಿ ಬಂದ್ಬಿಟ್ಟು ಈಗ ಈ ಹಸು ಇದೆಯಲ್ಲ ಸರ್ ಮಧ್ಯೆ ಇರೋದು, ಇದು ಬಂದ್ಬಿಟ್ಟು ನಿಮಗೆ ಫಸ್ಟ್ ಲ್ಯಾಕ್ಟೇಷನಲ್ಲಿದೆ, ಫಸ್ಟ್ನೇ ಕರು ಹಾಕಿರೋದು ಇದು.
ಹ್ಞೂ ಹ್ಞೂ ಹ್ಞೂ
ಈಗ ಮೂವತ್ತ್ಮೂರು ಲೀಟ್ರ್ ಹಾಲು ಕೊಡ್ತಿದೆ.
ಹ್ಞೂ ಹ್ಞೂ
ಈಗ ಹಸು ನೋಡ್ಬೋದು, ಇದು ಇದು ಬ್ರೀಡಿಂಗ್ ಅಂದರೆ ಬ್ರೀಡಿಂಗ್ ಮಾಡಿದ್ರೆ ಯಾವ ಥರ ಬರುತ್ತೆ ಅಂತ. ಈಗ ಮೂವತ್ತ್ಮೂರು ಲೀಟ್ರು ಫಸ್ಟ್ ಲ್ಯಾಕ್ಟೇಷನಲ್ಲಿ ಬರ್ತಿದೆ ಅಂದರೆ ನೆಕ್ಸ್ಟ್ ಜನ್ರೇಷನಲ್ಲಿ ಫಸ್ಟ್ ಲ್ಯಾಕ್ಟೇಷನಲ್ಲಿ ಮೂವತ್ತೆಂಟು ನಲ್ವತ್ತರ ತನಕ ತೊಗೊಂಡೋಗುತ್ತೆ.
ಹ್ಞೂ
ಈಗ ಇದೇ ಲ್ಯಾಕ್ಟೇಷ್ ಇದೇ ಅಂದರೆ ಸ ಎರಡನೇ ಕರು ಹಾಕಿದಾಗ ಇದರಲ್ಲೇ ನಲ್ವತ್ತು ಲೀಟ್ರು ಬರುತ್ತೆ. ಸೊ ನಿಮಗೆ ಅದ್ರ ಕರುಗಳಲ್ಲಿ ಅದು ಹತ್ತತ್ರ ಫಸ್ಟ್ ಲ್ಯಾಕ್ಟೇಷನಲ್ಲೇ ಮೂವತ್ತೆಂಟು ನಲ್ವತ್ತು ಕರಿಬೋದು ಅಂತ.
ಹ್ಞೂ ಹ್ಞೂ
ಇದು ಬ್ರೀಡಿಂಗಲ್ಲಿರೋ ವ್ಯತ್ಯಾಸ. ಬ್ರೀಡಿಂಗಿಗೂ ನಾ ಬ್ರೀಡಿಂಗ್ ಮಾಡ್ದಲೆ ಹಂಗೆ ಮಾಡ್ಕೊಂಡು ಹೋಗ್ತೀನಿ ಬ ನಾರ್ಮಲ್ ಸೆಮೆನ್ ಹಾಕ್ಕೊಂಡು ಅನ್ನೋದಕ್ಕೂ ಡಿಫ್ರೆನ್ಸ್ ಇರೋದು ಇಷ್ಟೇ. ನೀವೇನು ನೋಡ್ತಿದ್ದೀರಲ್ಲ, ಇದು ಬಂದ್ಬಿಟ್ಟು ಯೋ ಆರರಿಂದ ಏಳು ತಿಂಗಳು ಏಜ್ ಇದ್ದಾಗ ತೊಗೊಂಬಂದಿದ್ದು, ಒಳ್ಳೆ ಬ್ರೀಡಿಂಗ್ ಫಾರ್ಮಿಂದ ತೊಗೊಂಬಂದು ಇಲ್ಲೇ ಬ್ರೀಡ್ ಮಾಡಿರೋದು.
ಹ್ಞೂ ಹ್ಞೂ
ಈಗ ಫಸ್ಟ್ ಲ್ಯಾಕ್ಟೇಷನ್ ಇದೆ. ನೀವು ಅಡ್ಡರ್ ಕ್ಲೆಫ್ಟ್ ನೋಡ್ಬೋದು, ಅದು ಫಿಕ್ಸ್ಡ್ ಅಡ್ಡರ್ ಇದೆ. ಮತ್ತು ವೇನ್ಸ್ ಎಲ್ಲ ನೋಡ್ಬೋದು, ಇದು ಇನ್ನೂ ಕ್ಲಿಯರಾಗಿ ಕಾಣುತ್ತೆ. ನೆಕ್ಸ್ಟು ಎರಡನೇ ಸಲ ಕರು ಹಾಕಿದಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ ಅದು. ಈಗಲೇ ಅದು ಮೂವತ್ತ್ಮೂರು ಲೀಟ್ರ್ ಹಾಲು ಕೊಡ್ತಿದೆ.
ಹ್ಞೂ
ಈಗ ನೀವು ಅಡ್ಡರ್ ಕ್ಲೆಫ್ಟೆಲ್ಲ ನೋಡ್ಬೋದು, ಎಲ್ಲ ಕರೆಕ್ಟಾಗಿ ಫಿಕ್ಸ್ಡ್ ಇದೆ.
ಹ್ಞೂ ಹ್ಞೂ
ಈಗ ಇದು ತುಂಬ ದೊಡ್ಡದಾಗಿರೋದು ಆ ಥರ ಇಲ್ಲ, ತುಂಬ ಫಿಕ್ಸ್ಡ್ ಆಗಿದೆ ಅದು.
ಹ್ಞೂ
ಆಮೇಲೆ ವೆಯ್ನ್ಸ್ ಎಲ್ಲ ನೋಡ್ಬೋದು ಎಷ್ಟು ಕ್ಲಿಯರಾಗಿ ಕಾಣ್ತಿದೆ ಅಂತ ನೀವು.
ಹ್ಞೂ ಹ್ಞೂ
ಈಗ ಇದರಲ್ಲಿ ಹುಟ್ಟಿರೋ ಕರುಗಳಲ್ಲಿ ನಿಮ್ಗೆ ಇನ್ನೂ ಫಸ್ಟ್ ಲ್ಯಾಕ್ಟೇಷನಲ್ಲಿ ಹಾಲು ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ನೋಡ್ಬೋದು ನೀವು ಬೇಕಾದರೆ, ಎರಡಲ್ಲಲ್ಲಿದೆ ಹಸು, ಬೇಕಾದರೆ ನೀವು ಚೆಕ್ ಮಾಡಿ ನೋಡ್ಬೋದು. ನೀವೀಗ ಅಲ್ಲಿ ನೋಡ್ಬೋದು, ಈ ಹಸು ಎರಡಲ್ಲಲ್ಲಿದೆ ಇವಾಗ.
ಹಾಂ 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 ಓಕೆ ಓಕೆ.
ಇನ್ನು ಫಸ್ಟ್ನೇ ಕರು ಹಾಕಿರೋದು. ಈಗ ಇದ್ರ ಕರು ಬಂದ್ಬಿಟ್ಟು ನೀವು ಆ ಕಡೆ ನೋಡಿದ್ರಿ, ವೈಟು ನಾನು ಹೇಳದ್ನಲ್ಲ, ಇನ್ನು ಇನ್ನೂ ಹಾಲು ಕುಡಿತಿದೆ ಇನ್ನೊಂದು ವಾರದಲ್ಲಿ ನಿಲ್ಲಿಸ್ಬೇಕು ಅಂತ, ಆ ಕರು ಈ ಇದರಲ್ಲಿ ಹುಟ್ಟಿರೋದು. ಈಗ ಇದು ಇನ್ನೇ ನೆಕ್ಸ್ಟ್ ಇನ್ಸಮಿನೇಷನ್ ಆಗಿದೆ, ಇನ್ನು ಕನ್ಸೀವ್ ಆಗಿದೆಯಲ್ಲ ಚೆಕ್ ಮಾಡಬೇಕು.
ಇದ್ರ ಜೊತೆಗೆ ಬೇರೆ ಯಾವೆಲ್ಲ ಹಸುಗಳಿದ್ದಾವೆ?
ಈಗ ಇಲ್ಲಿರೋದು ನೀವು ಕ ನೋಡ್ತಿರ್ಬೋದು, ಎಲ್ಲ ಹಸುಗಳು ನಿಮಗೆ ಆಲ್ಮೋಸ್ಟ್ ನಿಮಗೆ ಫಸ್ಟ್ ಲ್ಯಾಕ್ಟೇಷನಲ್ಲಿರೋದು, ಮತ್ತು ಒಂದು ಪ್ರೆಗ್ನೆಂಟ್ ಇರೋದು, ಇವೇ ಎರಡನೇದಕ್ಕೆ ಪ್ರೆಗ್ನೆಂಟ್ ಆಗಿರೋದೇ ಇರೋದೆಲ್ಲದು.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಕ ಹಸುಗಳು ನೋಡ್ಬೋದು ಇಲ್ಲಿ ಯಾವ್ದಾವ್ದಿದೆ, ಎಲ್ಲದು ಪ್ರೆಗ್ನೆಂಟ್ ಆಗಿರೋದೇ ಈಗ.
ಇವರು ಫುಲ್ ಫ್ರೀಯಾಗಿ ಬಿಟ್ಟಿದ್ದಾರಲ್ಲ, ಕಟ್ಟಾಕೋದಿಲ್ಲ ಯಾವುದು?
ಇಲ್ಲ, ಕಟ್ಟಾಕೋದಿಲ್ಲ.
ಹ್ಞೂ
ಫ್ರೀಯಾಗಿ ಬಿಟ್ಟರೆ ನಿಮಗೆ ಅವು ಫ್ರೀಯಾಗಿರ್ಬೇಕು. ಈಗ ಯಾವುದೇ ಅನಿಮಲ್ ಆಗಲಿ ನಿಮಗೆ ಫ್ರೀಯಾಗಿ ಬಿಟ್ಟು ಬೆಳೆಸಿದ್ರೇ ಅದು ಖುಷಿಯಾಗಿರುತ್ತೆ, ಅವಾಗ ನಿಮಗೆ ಆರೋಗ್ಯವಾಗೂ ಇರ್ತವೆ, ಮತ್ತು ಅದಕ್ಕೆ ಎಷ್ಟು ಬೇಕಷ್ಟು ಆಹಾರ ತಿನ್ನುತ್ತೆ, ನೀರು ಕುಡಿಯುತ್ತೆ. ಸೊ ನಿಮಗೆ ಅದು ಆರೋಗ್ಯವಾಗಿದ್ದರೆ ನಿಮಗೆ ಹಾಲು ಜಾಸ್ತಿ ಕೊಡುತ್ತೆ. ನೀವು ಕಟ್ಟಾಕ್ಬಿಟ್ರೆ ಅದಕ್ಕೆ ಏನು ಬೇಕು ಅನ್ನೋದು ನಾವು ಅದನ್ನ ಹೇಳ್ಕೊಳಕ್ಕಾಗಲ್ವಲ್ಲ.
ಹ್ಞೂ ಅದಕ್ಕೆ ನೀಟಾಗಿ ಮಣ್ಣು ಮಾಡಿ ನೀಟಾಗಿ ಬಿಟ್ಟಿದ್ದಾರೆ. ಶೆಡ್ಡು ಫುಲ್ಲು ಗಾಳಿ ಬೆಳಕಿದೆ.
ಹಾಂ, ನಿಮಗೆ ಗಾಳಿ ಬೆಳಕು ಮತ್ತು ನಿಮಗೆ ಆದಷ್ಟು ಅದಕ್ಕೆ ನಿಂತ್ಕೊಳ್ಳೋಕ್ಕೆ ಈಗ ತಣ್ಣಗೆ ಗಾಳಿ ಬೀಸ್ಬೇಕು. ಈಗ ಮರಗಳು ಇದೆ, ಸೊ ಅದಕ್ಕೆ ನೆರಳು ಸಹ ಇದೆ. ಬಿಸಿಲಿದ್ರು ಇಲ್ಲಿ ಏನು ಟೆಂಪ್ರೇಚರ್ ಏನಿದೆ ಅಷ್ಟೊಂದು ಬಿಸಿ ಇಲ್ಲ ಇದು. ಸೊ ಅದಕ್ಕೆ ಬಾಡಿ ಅಷ್ಟೇ ಅದೇ ಲೆವೆಲಲ್ಲಿ ಮೇಂಟೈನ್ ಆಗುತ್ತೆ, ಆರೋಗ್ಯನೂ ಮೇಂಟೈನ್ ಮೇಂಟೈನ್ ಆಗುತ್ತೆ ಅದಕ್ಕೆ.